Hi hello welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಗುರುವಾರದ ವ್ಲಾಗ್ ಆಗಿರುತ್ತೆ. ನನಗೆ ಗುರುವಾರ ಪೂಜೆ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ತಿಂಡಿನ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಸ್ ಓ ಕ್ಲಾಕ್ಗೆ ಎದ್ದಿದ್ದೆ. ತಿಂಡಿನ ಮಾಡಿಕೊಂಡು ಇವತ್ತು ಸ್ವಲ್ಪ ಆಫೀಸ್ಗೂ ಹೋಗಬೇಕಾಗಿತ್ತು. ಪೂಜೆ ಇರೋದ್ರಿಂದ ಬೇಗ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಬಟ್ ಏನಂದರೆ ನಮ್ಮನೆಯವರು ಇನ್ನೂ ಎದ್ದಿರಲಿಲ್ಲ. ಹಾಸಿಗೆನ ಎತ್ತದಲ್ಲೇ ಪೂಜೆ ಮಾಡ್ಕೊಳ್ಳೋದಕ್ಕೆ ಯಾವಾಗಲೂ ಕೂಡ ಒಂಥರ ಆಗುತ್ತೆ. ಇನ್ನೇನು ಮಾಡೋದಕ್ಕಾಗಲ್ಲ, ನನಗೂ ಸ್ವಲ್ಪ ಕೆಲಸ ಇರೋದ್ರಿಂದ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಹೊಡೆದು ಮಾಪ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಾಪ್ ಮಾಡ್ಕೊಂಡಾದಮೇಲೆ ಹೊರಗಡೆ ಕೂಡ ಕ್ಲೀನ್ ಮಾಡ್ಕೋಬೇಕು. ನನಗೆ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟು ಹಿಂಸೆ ಆಗಲ್ಲ, ಆದರೆ ಹೊರ್ಗಡೆ ಕ್ಲೀನ್ ಮಾಡ್ಕೊಳ್ಳೋದೇ ತುಂಬ ದೊಡ್ಡ ಕೆಲಸ ಅನಿಸೋದು ಯಾವಾಗ್ಲೂ. ಪೂರ್ತಿ ಕ್ಲೀನ್ ಮಾಡಿ ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕಿದೆ. ಈ ವೆದರಲ್ಲಿ ರಂಗೋಲಿನ ಹಾಕೋದ್ರಿಂದ ರಂಗೋಲಿ ಜಾಸ್ತಿ ಟೈಮ್ ಏನು ಇರೋದಿಲ್ಲ, ಹಾಗಾಗಿ ದೊಡ್ಡ ದೊಡ್ಡ ರಂಗೋಲಿ ಏನು ಹಾಕೋದಿಲ್ಲ, ತುಂಬ ಚಿಕ್ಕದಾಗೆ ಹಾಕ್ಕೊತೀನಿ. ಯಾಕೆಂದರೆ ತುಂಬ ಗಾಳಿ ಬರೋದ್ರಿಂದ ಆ ಕಡೆ ಈ ಕಡೆ ಆಗೋಗಿರುತ್ತೆ, ನಡ್ಕೊಂಡು ಬರಬೇಕಾದ್ರೆ ಕಾಲಿಗೆ ಸಿಗುತ್ತೆ, ತುಳಿಬಾರ್ದು. ಹಾಗಾಗಿ ರಂಗೋಲಿನ ತುಂಬ ಸಿಂಪಲಾಗಿ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿನೂ ಕೂಡ ಹಾಕಿ ಹೋಗಿ ಸ್ನಾನ ಮಾಡಿ ಹಾಗೆ ದೇವ್ರ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಈ ಗುರುವಾರ ನಮ್ಮ ಮನೆಯಲ್ಲಿ ದೇವರಿಗೆ ಯಾವುದೇ ಥರ ನೈವೇದ್ಯನ ಮಾಡಿರಲಿಲ್ಲ. ಹಾಗೆ ಒಂದು ಲೋಟದಲ್ಲಿ ನೀರಿಟ್ಟಿದ್ದೆ ಅಷ್ಟೇ. ನನಗೆ ನೈವೇದ್ಯನ ಈ ಗುರುವಾರ ಮಾಡೋದಕ್ಕಾಗಲಿಲ್ಲ. ನಾನು ಪೂಜೆನ ಮುಗಿಸ್ಕೊಳ್ಳೋದ್ರೊಳಗಡೆ ನಮ್ಮನೆಯವರು ಕೂಡ ಎದ್ದು ಸ್ನಾನಕ್ಕೆ ಹೋದರು. ಅವರು ಹೋದಾಗ ಹಾಸಿಗೆನೆಲ್ಲ ಕ್ಲೀನ್ ಮಾಡಿ ಹಾಸಿಗೆನೂ ಕೂಡ ಮಡಚ್ಕೊಂಡು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡೆ. ಮನೆ ಕೆಲಸನ ಮುಗಿಸಿ ಆಫೀಸ್ಗೋಗಿ ಲಾಗಿನ್ ಆಗಿ ಅಲ್ಲಿನ ಕೆಲಸನೂ ಕೂಡ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದಿದ್ದೆ. ಏನಾಗಿತ್ತು ಅಂದರೆ ಬಾಕ್ಸ್ ಕೂಡ ತುಂಬಿಕೊಂಡು ಅಡುಗೆ ಮನೆಯಲ್ಲೇ ಬಿಟ್ಬಿಟ್ಟು ಬಾಕ್ಸನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳಿ ಆಫೀಸ್ಗೆ ಹೋಗಿದ್ದೀನಿ. ಆದರೆ ಅಲ್ಲಿ ಹೋಗಿ ಊಟದ ಟೈಮ್ಗೆ ಹೋಗಿ ಬ್ಯಾಗ್ನ ಓಪನ್ ಮಾಡಿದೆ, ಬಾಕ್ಸೇ ಇರಲಿಲ್ಲ. ಸೊ ಆವಾಗ ಇನ್ನೇನು ಮಾಡೋದಕ್ಕಾಗುತ್ತೆ ಅಂತ ಹೇಳಿ ನನ್ನ ಕೈಲಂತೂ ಹಸ್ಕೊಂಡಿರೋದಕ್ಕಾಗಲ್ಲ. ಅದಕ್ಕೇ ಮಧ್ಯಾಹ್ನ ಮನೆಗೆ ಬಂದೆ ಊಟಕ್ಕೆ. ಮನೆಗೆ ಬಂದು ಊಟ ಮಾಡಿಕೊಂಡು ಬೆಳಗ್ಗೆ ಫ್ರೀ ಹೇರ್ನ ಬಿಟ್ಕೊಂಡು ಹೋಗಿದ್ದೆ. ಈ ವೆದರಲ್ಲಿ ಕೂದಲನ್ನ ಬಿಟ್ಕೊಂಡು ಹೋಗೋದ್ರಿಂದ ಗಾಳಿಗೆ ಕೂದಲು ಪರಪರ ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದೊಂಥರ ಇರಿಟೇಷನ್ ಆಗುತ್ತೆ. ಅದಕ್ಕೆ ಮನೆಗೆ ಬಂದು ಸ್ನಾನ ಸ್ನಾನ ಮಾಡಿರೋ ಕೂದಲನ್ನ ನೀಟಾಗಿ ಬಾಚ್ಕೊಂಡು ಜಡೆ ಹಾಕ್ಕೊಂಡು ಹೋದೆ. ಸೊ ಸಂಜೆ ಕೆಲಸ ಮುಗಿಸಿ ಬರೋದ್ರೊಳಗಡೆ ತುಂಬಾ ಸುಸ್ತಾಗೋಗಿತ್ತು. ಸೊ ಏನು ಕೆಲಸ ಮಾಡೋದು ಕೂಡ ಇಂಟ್ರೆಸ್ಟ್ ಇರಲಿಲ್ಲ. ಬಂದವಳೆ ಫಸ್ಟು ಮಲ್ಕೊಬಿಟ್ಟೆ, ಡ್ರೆಸ್ ಕೂಡ ಚೇಂಜ್ ಮಾಡಿರಲಿಲ್ಲ. ಮಲ್ಕೊಂಡು ನಮ್ಮನೆಯವರು ಒಂದು ನೈನ್ ತರ್ಟಿ ಟೆನ್ಗೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರು ಬರೋದ್ರೊಳಗಡೆ ನಾನು ಸ್ವಲ್ಪ ಅಡುಗೆನೆಲ್ಲ ಮಾಡ್ಕೊಬಿಡೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಅಡುಗೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಎಲ್ಲ ಪಾತ್ರೆನೂ ಬೆಳಗಿಟ್ಟೋಗಿದ್ದೆ. ಅದರಲ್ಲೂ ಕೂಡ ಮಧ್ಯಾಹ್ನ ಊಟಕ್ಕೆ ಬಂದಾಗ ಸ್ವಲ್ಪ ಪಾತ್ರೆನ ಬೆಳಗಿಟ್ಟೋಗಿದ್ದೆ. ಹಾಗಾಗಿ ಪಾತ್ರೆ ಬೆಳಗೋ ಅಂಥ ಕೆಲಸ ಏನಿರಲಿಲ್ಲ, ಬರೀ ಅಡುಗೆ ಮಾಡೋ ಕೆಲಸ ಅಷ್ಟೇ ಇದ್ದಿದ್ದು.
ಅಡುಗೆ ಮಾಡೋಣ ಅಂತ ಬಂದೆ. ಬೆಳಗ್ಗೆನೇ ಎಲ್ಲ ಪಾತ್ರೆನೂ ತೊಳೆದಿಟ್ಟೋಗಿದೆ. ಈಗ ಅವನ್ನೆಲ್ಲ ಜೋಡಿಸ್ಕೋಬೇಕು, ರೈಸ್ ಮಾಡ್ಕೋಬೇಕು, ಸಾಂಬಾರಿದೆ. ಸೊ ಏನಾದರೂ ನಂಚೋದಕ್ಕೆ ಏನಾದರೂ ಮಾಡ್ಕೋಬೇಕು. ತುಂಬ ದಿನ ಆಗಿದೆ ಬೋಂಡ ಮಾಡಿ, ಇವತ್ತು ಅದನ್ನೇ ಮಾಡ್ಕೊಳ್ತೀನಿ.
ಟೊಮೊಟೊ ಬಾತ್ ಮಾಡಿದ್ದೆ. ಸೊ ಎಲ್ಲದೂ ತಿಂದು ಬರೀ ಇಷ್ಟೇ ಇಷ್ಟು ರೈಸ್ ಉಳಿದ್ಬಿಟ್ಟಿದೆ. ಸೊ ಇವಾಗ ಈ ರೈಸ್ನ ಎಸಿಬೇಕೋ ಬಿಡಬೇಕೋ ಗೊತ್ತಾಗಲ್ಲ, ಏಕೆಂದರೆ ಇಷ್ಟು ರೈಸ್ನ ಸೊ ಇದು ಬಿಸಿ ಇದ್ದಾಗಲೇ ತಿನ್ನೋದಕ್ಕೆ ಚೆಂದ, ಆರಿದ ಮೇಲೆ ನಿಜವಾಗ್ಲೂ ತಿನ್ನೋದಕ್ಕಾಗಲ್ಲ. ಇವಾಗ ಇದನ್ನ ಏನು ಮಾಡಿ ತಿಂದರೆ ನಾನೇ ತಿನ್ನಬೇಕು, ನಮ್ಮ ಮನೆಯವರಂತೂ ತಿನ್ನೋದೇ ಇಲ್ಲ. ಎಸೆಯೋಕ್ಕೆ ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ. ಏನು ಮಾಡೋದು ಏನು.
ಬಾ, ನಿಂಗೆ ಸಾಯೋದು ಹೊಡಿತೀನಿ. ಯಾಕೆ ಅಂತ ಅಂದರೆ ಏನು ಕೆಲಸ ಮಾಡಿಯಾ?
ಏನು ಮಾಡಿ?
ಮುದ್ದೆನೇ ಯಾಕೆ ನಂಗೆ ಬೈದೆ? ಹೊಡಿರಿ ಚಚ್ಚಿ. ನೀ ಸ್ಪೂನ್ ಹಿಡ್ಕೊ ಹೋಗ್ದಿರೋದು ನಿನ್ನ ತಪ್ಪು ತಾನೆ. ಹ್ಞೂ ಮಾಡು.
ಸುಸ್ತಾಯ್ತು ಹಾಗೆ.
ಕೈ ತೋರ್ಸ, ಅದ್ಯಾಕೆ ಹಂಗಾಗವೆ?
ಕೆಲಸ ಬೇರೆ ಕೆಲಸ ಮಾಡ್ಬಂದ್ರೆ ಸಾಕು, ಹೋಗೈತೀನಿ ಅವನ ಅಮ್ಮನ.
ಹ್ಞೂ ನರಸಿಂಹರಾಜನ್ ತಮ್ಮ ನೀನು ಅಲ್ಲ, ಮಗ.